ಆ, ನಮ್ಮ ರಸ್ತೆ ನಮ್ಮ ಹಕ್ಕು. ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ಇಲ್ಲಿ ಓಡಾಡ್ತಾ ಇರ್ತೀವಿ, ಪ್ರತಿದಿನಾನು ಓಡಾಡ್ತೀವಿ ನಾವು. ಆ ರಸ್ತೆ ಕ್ವಾಲಿಟಿ ಆಗಿರ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ರಮೇಶ್ ಸರ್ಗಾಗ್ಲಿ ಗೋವಿಂದ ಸರ್ಗಾಗ್ಲಿ ನಾವು ಪದೇ ಪದೇ ಫೋನ್ ಮಾಡಿ ಕ್ವಾಲಿಟಿಯಾಗಿ ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ನಾವು ಆ, ಸಾಕಷ್ಟು ಬಾರಿ ಕೇಳ್ಕೊಂಡಿದ್ದೀವಿ. ಆದ್ರಿಂದ ಇವತ್ತು ನಾವು ನೋಡಿ ನೋಡ್ತಾ ಇದ್ದೀರಾ, ತೋರ್ಸು ಆ ಕಡೆ ಎಲ್ಲ ತೋರ್ಸು, ಒಳ್ಳೆ ಕ್ವಾಲಿಟಿಯಾಗಿ ಟಾರ್ ಹಾಕ್ತಾ ಇದಾರೆ. ಈ ಟಾ- ಈ ಟಾರ್ ಹಾಕೋದ್ರಿಂದ ನಮ್ಗೆ ಆ, ಒಳ್ಳೆ ಕ್ವಾಲಿಟಿ ಕಾಪಾಡ್ತಾ ಇದಾರೆ. ಅದಕ್ಕೆ ನಾವು ನಿಜಕ್ಕೂ ಪ್ರಶಂಸೆ ಪಡ್ತೀವಿ ನಾವು. ಆ, ಜೊತೆಗೆ ಇದೇ ಇದೇ ತರ ನಮ್ಮ ಏನು ನಮ್ಮ Baraguru To ಸಿರಾ ಏನು ಓಡಾಡ್ತೀವಲ್ಲ, ಪ್ರತಿದಿನ ಓಡಾಡ್ತೀವಿ, ಕ್ವಾಲಿಟಿಯಾಗಿ ಬರ್ಲಿ ಅಂತ ಹೇಳ್ಬಿಟ್ಟು ನಾವು ಸಾಕಷ್ಟು ಬಾರಿ ಫೋನ್ ಮಾಡಿದೀವಿ, ರಮೇಶ್ ಸರ್ ಕೇಳ್ಕೊಂಡಿದೀವಿ. ಅದೇ ರೀತಿ ಮಾ ಮಾ- ಮಾಡ್ತಾ ಇದಾರೆ. ಅವ್ರಿಗೆ ನಿಜಕ್ಕೂ ನಾವು ಆ, ನಮ್ ಫೋನ್ ಅವರಿಂದ ಅವ್ರಿಗೆ ಟಾರ್ಚರ್ ಆಗಿರ್ಬೋದು, ಬಟ್ ನಮ್ ರಸ್ತೆ ಕ್ವಾಲಿಟಿ ಆಗ್ತಾ ಇದೆ, ಅದಕ್ಕೆ ನಾವು ಧನ್ಯವಾದನ ಅರ್ಪಿಸ್ತೀವಿ. ಆ, ಜೊತೆಗೆ ಇದೇ ತರನು ಎಲ್ಲಾ ಊರ್ದೂನು ಪ್ರಶ್ನೆ ಮಾಡ್ತಾ ಇದ್ದಾಗ ಒಳ್ಳೆ ಕ್ವಾಲಿಟಿ ರಸ್ತೆಗಳು ಆಗ್ತವೆ. ಆದ್ರಿಂದ ನಾವು ಆ ಒಂದು ಉದ್ದೇಶದಿಂದ ಮಾತ್ರ ರಮೇಶ್ ಸರ್ಗಾಗ್ಲಿ ಗೋವಿಂದ ಸರ್ಗಾಗ್ಲಿ ನಾವು ಪದೇ ಪದೇ ಫೋನ್ ಮಾಡಿದ್ದು. ಆ, ಇವತ್ತು ನಾವು ಓಡಾಡೋದಕ್ಕೆ ಸ್ವಲ್ಪ ದಿನ ತೊಂದರೆ ಆಗಿರ್ಬೋದು, ತೊಂದರೆ ಇಲ್ಲ, ಬಟ್ ಈ ರಸ್ತೆ ಆಗಿದ್ದಾದ್ಮೇಲೆ ಆ, ನೀಟಾಗಿ ಓಡಾಡ್ಬೋದು. ಆಮೇಲೆ ರಸ್ತೆ ಆಗಿದೆ ಅಂತೇಳಿ ಹೈ ಸ್ಪೀಡಲ್ಲಿ ಹಂಡ್ರೆಡ್ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡಲ್ಲಿ ಹೋಗೋದಲ್ಲ, ಯಾಕಂದ್ರೆ ಆ, ಟಾರ್ ಹಾಕಿದ್ದಾರೆ ಅಂತೇಳಿ ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡ್ ಹೋಗಿ ಅಕಸ್ಮಾತ್ ಸನ್ನಿವೇಶ ಸರಿ ಇಲ್ದಾಗ ಅಪಘಾತಗಳಾಗೋ ಚಾನ್ಸಸ್ ಇರ್ತವೆ. ನಿಧಾನ ಓಡಾಡ್ಕೊಂಡು ಈ ರಸ್ತೆ ಆಗೋವರೆಗೂ ಜಾಗ್ರತೆಯಿಂದ ನೀವು ನೋಡ್ಕೊಂಡು ಆ, ಓಡಾಡ್ಬೇಕು ಅಂತ ಕೇಳ್ಕೊತಾ ನಾನು ಪಿ ಡಬ್ಲ್ಯೂ ಡಿ ಇಲಾಖೆಗೆ ನಾನು ಮನವಿ ಮಾಡ್ಕೊತೀನಿ. ಇದೇ ತರ ಎಲ್ಲಾ ಕಡೆನೂ ಕ್ವಾಲಿಟಿ ಆಗಿ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಮಾಧ್ಯಮ ಮುಖಾಂತರ ನಾನು ಆ, ಕೇಳ್ಕೊತೀನಿ. ನಮಸ್ಕಾರ.